Hi Anu ma'am, good morning.
Hello, very good morning.
Wow, beautiful ಆಗಿದೆ ಸ್ಯಾರಿ.
ಅಲ್ಲ, ಈ ಸ್ಯಾರಿ trust me, one of the best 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 saree.
Black. ಹೌದೌದು,
ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸಖತ್ ಅಂದ್ರೆ ಸಖತ್ ಇಷ್ಟ ಆದಂತ ಸ್ಯಾರಿ. ಅದ್ರಲ್ಲೂ ಈ ಬ್ಲಾಕ್ ಕಲರ್ ಅಂತೂ
ಸಖತ್ತಾಗಿದೆ.
ಚೆನ್ನಾಗಿದೆ ಸ್ಯಾರಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಹೌದು,
ಹಾಗೂ ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ವಾಶ್ ಆಗಿರುತ್ತೆ. ಸೊ ಡ್ರೈ ವಾಶ್ ಮಾಡ್ಬೇಕು ಅನ್ನೋ ಗೋಜು ಇರೋದಿಲ್ಲ. ಮತ್ತೆ ಸ್ಲಿಮ್ ಫಿಟ್ ಕಾಣ್ತೀರಾ. ಫಾರ್ ಎಕ್ಸಾಂಪಲ್ ಹಿಂಗ ನೋಡಿ, ಹಿಂಗೆ ಹಿಡಿದು ನಾನು ಪ್ಲೀಟ್ಸ್ ಹಿಡಿದ್ರು ಕೂಡ ನೋಡಿ ಒಂದೇ ಸತಿಗೆ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂರ್ತು ಅಂತ.
ಓಕೆ, ವಾವ್, ಸಖತ್ತಾಗಿದೆ. ಹೌದು, ಬ್ಲೌಸ್ ಮ್ಯಾಮ್?
ಬ್ಲೌಸ್ ತೋರಿಸ್ತೀನಿ ನೋಡಿ, ಇದು ಬ್ಲೌಸ್ ಬರುತ್ತೆ,
ವಾವ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಬರುತ್ತೆ ಬ್ಲೌಸ್. ಎಲ್ಲವೂ ಅಷ್ಟೇ, ಓವರ್ ಆಲ್ ಸ್ಯಾರಿ ಅಂತೂ ಸಖತ್ತಾಗಿದೆ. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ,
ಓಕೆ,
ಸಖತ್ತಾಗಿ ಕಾಣಿಸ್ತಿದೆ.
ಹೌದು
ನಾನು ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಹೌದು ma'am,
One of the best ಅಲ್ಲಿ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಹ್ಯಾಂಡ್ ವಾಶ್ ಮಾಡಬಹುದು ಆರಾಮ್ಸೆ. So this is the first saree. Next ನೀವು ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಪಿಂಕ್ ಕಲರ್ ಅಲ್ಲಿ ಇದೆ. ಸಖತ್ತಾಗಿ ಅಂದ್ರೆ ಸಖತ್ತಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಮ್ಯಾಚ್ ಆಗೋ ರೀತಿ ನೋಡಿ, ಸೆರಗ್ ನೋಡಿ ಎಷ್ಟು ಚೆನ್ನಾಗಿ ಪೇರಪ್ ಆಗ್ತಿದೆ. ಹಾಗೆ ಬ್ಲೌಸ್ ನೋಡಿ ಹೆಂಗಿದೆ ಅಂತ, ತುಂಬಾ ಅಂದ್ರೆ ಸಖತ್ತಾಗಿ ಕೊಟ್ಟಿದ್ದಾರೆ blouse.
ಹೌದು.
This is the second saree.
Wow, ಇದು ತುಂಬಾ ಚೆನ್ನಾಗಿದೆ.
ಅಲ್ಲಿ ತೋರಿಸಿ ಕಲರ್ ನೇಹ ಹೆಂಗಿದೆ, ಮಸ್ತ್ ಕಲರ್ಸ್ ಅಲ್ಲ, ಎಲ್ಲವೂ ಕೂಡ ಪ್ರತಿಯೊಂದು ಹೇಳ್ ಮಾಡಿಸ್ದಂಗಿದೆ ಕಲರ್ ಕಾಂಬಿನೇಷನ್.
ವಾವ್, ಸಖತ್ತಾಗಿದೆ ಎಲ್ಲೋ. ಹೌದು
ಇದು ಬಂದು ಕಂಪ್ಲೀಟ್ಲಿ ಮೇಥಿ ಕಲರ್ ಅಲ್ಲಿ ಬರುತ್ತೆ ನೋಡಿ.
ಹೌದು. ವಾವ್, ಹಾ, ವಾವ್, ರಾಮ ಬ್ಲೂ ಸಖತ್ತಾಗಿದೆ.
ಎಸ್, ಸಖತ್ತಾಗಿ ಕಾಣಿಸ್ತಿದೆ.
ಹೌದು,
ರಾಮ ಅನ್ನೋದಕ್ಕಿಂತ ಪೀಕಾಕ್ ಬ್ಲೂ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಇದು.
ಬ್ಲೂ. ಹೌದು ಹೌದು
ಟ್ರಸ್ಟ್ ಮೀ, ಬೆಸ್ಟ್ ಅಲ್ಲಿ ಬೆಸ್ಟ್ ಸ್ಯಾರೀಸ್ ಅಂದ್ರೆ ಈ ಸ್ಯಾರೀಸ್. ಹೆಂಗ್ ಹೋಗಿದ್ರು ಹಾಳಾಗಲ್ಲ, ಆರಾಮ್ಸೆ ಕಸ್ಕಾಕ್ಬೋದು, ಒಗದಾಕ್ಬೋದು, ಹಿಂಗಿಂಗ್ ಕೂಡ ಒಗದ್ರು ಏನಾಗಲ್ಲ.
ಹೌದೌದು ಹೌದೌದು.
ತುಂಬಾ ಚೆನ್ನಾಗಿದೆ.
ವಾವ್, ವೈನಾ ಬ್ರೌನ ಮ್ಯಾಮ್ ಇದು?
ಇದು ಕಂಪ್ಲೀಟ್ಲಿ ವೈನ್ ಕಲರ್ ಬರುತ್ತೆ, ಬ್ರೌನ್ ಬರಲ್ಲ.
ವೈನ್. ಓಕೆ,
ಸಖತ್ತಾಗಿದೆ ಇದು ನೋಡಿ. ನೀವು ಈ ಸ್ಯಾರಿಗಳನ್ನೆಲ್ಲ ನೀವು ಎಷ್ಟು ಒಗದ್ರು ಹಾಳಾಗೋದಿಲ್ಲ ನೋಡಿ.
ಸೂಪರ್. ಹೋಗಿದ್ರು ಹೌದು, ಹ್ಯಾಂಡ್ ವಾಶ್, ಹಸ್ಬೆಂಡ್ ವಾಶ್ ಮಾಡ್ಬೋದು.
ಎಸ್, ಹಸ್ಬೆಂಡ್ ವಾಶ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಬಾಟಲ್ ಗ್ರೀನು, ಬಟ್ ವೇರ್ ಮಾಡಿದ್ರಂತೂ ಆ ಲುಕ್ಕೇ ನೆಕ್ಸ್ಟ್ ಲೆವೆಲ್ಗೆ.
ಹೌದು.
ಸೊ ಇದು ಆಕ್ಚುಲಿ ವಿಡಿಯೋ ರೆಡಿ ಆಗಿ ಮಾಡಿರೋ ವಿಡಿಯೋ. ನಮ್ಮ ಹುಡುಗಿ ಐತೆ ನೋಡಿ, ಅಪ್ಪ ಮಕ ನೋಡ್ತಾಳೆ ತಿರ್ಗಾ, ಕಣ್ಕಿತ್ತಾಕ್ಬಿಡ್ತೀನಿ. ವಿಡಿಯೋನೇ ಮಾಡಿಲ್ಲ, ಎಲ್ಲರನ್ನು ಗೇಲಿ ಮಾಡ್ಕೊಂಡು ಎಲ್ಲರಿಗೂ ಹೊಡ್ಕೊಂಡು ಬರೀ ಫೋಟೋ ತಕೊಂಡಿರೋದು, ವಿಡಿಯೋನೇ ಮಾಡಿಲ್ಲ, ಪ್ಲೇನೇ ಮಾಡಿಲ್ಲ ವಿಡಿಯೋನ. ಸೊ ಇದು ಹೇಗಿದೆ?
ವಾವ್, ನೇವಿ ಬ್ಲೂನಾ ಮ್ಯಾಮ್?
ಹೌದು, ತುಂಬಾ ಚೆನ್ನಾಗಿದೆ ನೋಡಿ.
ಹ್ಞೂ, ತುಂಬ ಚೆನ್ನಾಗಿದೆ.
ಜಸ್ಟ್ ಹಿಂಗ್ ಅನ್ಬಿಟ್ಟು ಹಿಂಗ್ ಅನ್ಬಿಟ್ರೆ ಸಾಕು, ನಿಮ್ಗೆ ಪ್ಲೀಟ್ಸ್ ಕೂತ್ ಬಿಡತ್ತೆ.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೆಡಿ ಸ್ಟಾಕ್ ಅಲ್ಲಿ ಸುಮಾರು ಒಂದ್ ಎಂಟು ಬಂಡಲ್ ಇದೆ, ಆಯ್ತಾ? ಸೊ ಎಷ್ಟು ಕಲರ್ಸ್ ತೋರಿಸಿದೀನಿ ಅಷ್ಟೇ ಕಲರ್ಸ್ ಅಲ್ಲಿ ಎಂಟು ಬಂಡಲ್ ನಿಮಗೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಲಿಮಿಟೆಡ್ ಸ್ಟಾಕ್, ಸುಮಾರು ಎಂಟು ಬಂಡಲ್ ಮಾತ್ರ ರೈಟ್ now available ಇದೆ. ಆಮೇಲೆ ನೀವು ಒನ್ ಅವರ್, ಟೂ ಅವರ್ಸ್, ಕೆಲವು ಸತಿ ತ್ರೀ ಅವರ್ಸ್ ಬಿಟ್ಟು ಕೇಳಿದ್ರು ಕೆಲವೊಂದು ಸ್ಟಾಕ್ ಇರೋದಿಲ್ಲ. ಈ ರೀತಿ ಬಜೆಟ್ ಫ್ರೆಂಡ್ಲಿ ರೇಂಜ್ ಅಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ತಂದಾಗ ಪಟ್ಟಿಂಗ್ ಕಣ್ ಮುಚ್ಚ್ ಕಣ್ ತೆಗೆದ್ರಲ್ಲಿ ಖಾಲಿಯಾಗಿರುತ್ತೆ. ಸೊ ನೋಡಿ, ಸೂಪರ್ ಆಗಿದೆ. Price triple nine rupees, free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.